ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಂಕಲಗಿ ಠಾಣೆ ಪೊಲೀಸರಿಂದ ವಾಹನ ಚಾಲಕರಿಗೆ ಹಾಗೂ ಬೈಕ್ ಸವಾರರಿಗೆ ಮನವಿಯನ್ನ ಮಾಡಲಾಯಿತು. ಅಂಕಲಗಿ ಪಟ್ಟಣದಲ್ಲಿ ರಸ್ತೆ ಸಂಚಾರ ಹೆಚ್ಚಾಗಿದ್ದು ಹಾಗೂ ರಸ್ತೆ ಅಪಘಾತಗಳು ಹೆಚ್ಚಾಗಿದ್ದು, ಇದನ್ನು ತಡೆಯಲು ವ್ಯವಸ್ಥಿತವಾಗಿ ಪಾರ್ಕಿಂಗ್ ನಿಯಮಗಳನ್ನು ಮತ್ತು ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಬೈಕ್ ಮತ್ತು ಕಾರ್ ಸವಾರರಿಗೆ ಅಂಕಲಗಿ ಪಿಎಸ್ಐ ಸಾಹೇಬರಾದ ಯಮನಪ್ಪ ಮಾಂಗ್ ಅವರು ತಿಳಿಸಿದ್ದಾರೆ. ಹಾಗೂ ಸಮಸಂಖ್ಯೆ ದಿನಾಂಕ ಇದ್ದಾಗ ಒಂದು ಬದಿ ಮತ್ತು ಬೆಸ ಸಂಖ್ಯೆ ದಿನಾಂಕ ಇದ್ದಾಗ ಇನ್ನೊಂದು ಬದಿ ಸವಾರರು ತಮ್ಮ ಮೋಟಾರ್ ಸೈಕಲ್ಗಳನ್ನು ಪಾರ್ಕ್ ಮಾಡಲು ತಿಳಿಸಿದರು. ನಿಯಮ ಉಲ್ಲಂಘನೆ ಮಾಡಿದ್ದಲ್ಲಿ ದಂಡ ವಿಧಿಸಲಾಗುವುದು ಅಂತ ಸೂಚಿಸಿದರು. ಈ ವೇಳೆಯಲ್ಲಿ ಅಂಕಲಗಿ ಪೊಲೀಸ್ ಠಾಣೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರು.
ಇದು ಅಂಕಲಗಿ ಪೊಲೀಸ್ ಠಾಣೆಯ ಪ್ರಕಟಣೆ. ಇಲ್ಲಿ ಅಂಕಲಗಿಯಲ್ಲಿ ಹೆಚ್ಚಿನ ಸಂಚಾರಿ ದಟ್ಟಣೆ ಆಗುವ ಈಗ ಪರಿಸ್ಥಿತಿ ಇತ್ತು. ಅದನ್ನ ನಿರ್ವಹಣೆ ಮಾಡುವಗೋಸ್ಕರ ಇಲ್ಲಿ ಆಡ್ ಇವನ್ ನಂಬರ್ ಪಾರ್ಕಿಂಗ್ ಅಂತ ಮಾಡಿದೀವಿ. ಒಂದು ದಿನ ಈ ಕಡೆ ಪಾರ್ಕಿಂಗ್ ಇರ್ತದೆ, ಒಂದಿನ ರಸ್ತೆ ಆ ಕಡೆಗೆ ಪಾರ್ಕಿಂಗ್ ಇರ್ತದೆ. ಈ ಕಡೆ ಇರೋದು ಬೆಸ ಸಂಖ್ಯೆ 1, 3, 5ನೇ ತಾರೀಕು, 7ನೇ ತಾರೀಕು ಯಾವ ಬರ್ತವೆ ಅದು ಈ ಕಡೆ ಪಾರ್ಕಿಂಗ್ ಇರುತ್ತೆ ಆ ದಿನ. ಒಂದು ದಿನ ಆ ಕಡೆ ಇರ್ತದೆ. 2, 4, 6 ಅವೇನು ತಾರೀಕುಗಳು ಬರ್ತವೆ, ಆ ತಾರೀಕಿಗೆ ಆ ಕಡೆ ಪಾರ್ಕಿಂಗ್ ಮಾಡಬೇಕು. ಪ್ರತಿದಿನ ಯಾವ ಕಡೆ ಪಾರ್ಕಿಂಗ್ ಇದೆ ನೋಡ್ಕೋಬೇಕು, ಆ ಕಡೆ ಪಾರ್ಕಿಂಗ್ ಮಾಡಬೇಕು. ಇಲ್ಲದೆ ಇದ್ರೆ ಅವ್ರ ಮೇಲೆ ಕೇಸು ಫೈನ್ ಹಾಕ್ತಿವಿ. ಮತ್ತೆ ಈಗ ನಾವು ಅಡ್ವಾನ್ಸ್ ಆಗಿ ವಾರ್ನಿಂಗ್ ಕೊಡ್ತಾ ಇದೀವಿ. ನೀವೇನಾದ್ರೂ ಪಾರ್ಕಿಂಗ್ ಡೇಟ್ ಬಿಟ್ಟು ಏನಾದ್ರೂ ಪಾರ್ಕಿಂಗ್ ಮಾಡ್ತಾ ಇದ್ರೆ ಒಂದ್ ಸರ್ತಿ ಎರಡ್ ಸರ್ತಿ ವಾರ್ನಿಂಗ್ ಕೊಡ್ತಾ ಇದೀವಿ. ನೆಕ್ಸ್ಟ್ ನಾವೆಲ್ಲ ಫೈನ್ ಹಾಕಿ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ದಯಮಾಡಿ ಎಲ್ಲರೂ, ಎಲ್ಲ ನಾಗರಿಕರು ಇದಕ್ಕೆ ಸಹಕಾರ ನೀಡಬೇಕು. ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಯಾವ ದಿನ ಪಾರ್ಕಿಂಗ್ ಇರ್ತದೆ ಅಲ್ಲಿ ಪಾರ್ಕಿಂಗ್ ಮಾಡಬೇಕು. ಇದನ್ನ ಹೆಚ್ಚಿನ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ. ಅದಕ್ಕೋಸ್ಕರ ಇದನ್ನ ತಡೆಗಟ್ಟಬೇಕಾದ್ರೆ ನಿಮ್ಮೆಲ್ಲ ಸಹಕಾರ ಬಹಳ ಮುಖ್ಯ ಇರ್ತದೆ. ಅದಕ್ಕೋಸ್ಕರ ಎಲ್ಲರೂ ಆ ಪಾರ್ಕಿಂಗ್ ಬೋರ್ಡ್ಗಳು ಕೂಡ ಎಲ್ಲ ಕೆಲವೊಂದು ಅಂಗಡಿಗಳ ಮುಂದೆ, ಇಂಪಾರ್ಟೆಂಟ್ ಅಂಗಡಿಗಳ ಮುಂದೆ ನಾವು ಎಲ್ಲ ಹಚ್ಚಿದೀವಿ. ಅದ್ರ ಪ್ರಕಾರ ನೀವು ಎಲ್ಲ ಪಾರ್ಕಿಂಗ್ ಮಾಡಿ ಈ ಸಂಚಾರ ನಿರ್ವಹಣೆಗೆ ಎಲ್ಲರೂ ಸಹಕಾರ ನೀಡಬೇಕೆಂದು ಈ ಪೊಲೀಸ್ ಠಾಣೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.